ನನ್ನ ಹೆಸರು ಅನುಪಮ ಅಂತ. ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘ ಸ್ಲಮ್ ಕಮಿಟಿಯಲ್ಲಿ ಇದ್ದೇನೆ. ಇಲ್ಲಿ ಆನ್ಲೈನ್ ಟಿವಿ 9 ವರ್ಷ ಪೂರೈಕೆ ಮಾಡಿ ತನ್ನ 10ನೇ ವರ್ಷದ ಒಂದು ವಾರ್ಷಿಕೋತ್ಸವಕ್ಕೆ ಕಾಲಿಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಅಭಿನಂದನೆಗಳನ್ನು ತಿಳಿಸ್ತೀವಿ. ಮುಖ್ಯವಾಗಿ ಇಲ್ಲಿ ಯಾವುದೇ ಒಂದು ಸಾಮಾಜಿಕ ಜಾಲತಾಣ ಭಾಳ ಉತ್ತುಂಗದ ಸ್ಥಿತಿಯಲ್ಲಿ ಇರಬೇಕಾದ್ರೆ ಆನ್ಲೈನ್ನಲ್ಲೇ ಜಾಸ್ತಿ ಜನ ಇವತ್ತು ನ್ಯೂಸ್ಗಳನ್ನಾಗಲಿ ಎಲ್ಲ ನೋಡ್ತಾ ಇರೋವಂಥದ್ದಾಗಿದೆ. ಆನ್ಲೈನ್ ಟಿವಿ ಅದು ಪ್ರಾಮಾಣಿಕವಾಗಿ ತನ್ನ ಕೆಲಸನ ಮಾಡ್ಕೊಂಡು ಬರ್ತಾ ಇದೆ. ಇಲ್ಲಿ ಒಂದು ಜಾತಿ ಅಥವಾ ಒಂದು ವರ್ಗಕ್ಕೆ ಸೀಮಿತ ಅಲ್ಲದೆ ಅದು ಸಾಮಾಜಿಕವಾಗಿ ದೌರ್ಜನ್ಯಕ್ಕೆ ಒಳಗಾದಂಥ ಮತ್ತು ಅದರ ಒಂದು ಇವೇನಿದೆ ಅದು ನಮ್ಮ ಮೂಲಕ್ಕೆ ಹೋಗಿ ಆ ನ್ಯೂಸ್ಗಳನ್ನು ನಿರ್ಭಯವಾಗಿ ಬಿತ್ತರ ಮಾಡ್ತಾ ಇದೆ. ನಾವು ಹೇಳೋದಿಷ್ಟೇ, ಯಾವುದೇ ಒಂದು ಪ್ರೆಸ್ ಅಂತ ಹೇಳಿ ಬಂದಾಗ ಅದು ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕವಾಗಿ ಸತ್ಯತೆ ಏನಿದೆ ಅದನ್ನು ನಾವು ಮೇನ್ ಸ್ಟ್ರೀಮಿಗೆ ತರೋದೇ ಮುಖ್ಯ ಉದ್ದೇಶ ಆಗಿರುತ್ತೆ. ಅದನ್ನು ಆನ್ಲೈನ್ ಟಿವಿ ಬಹಳ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದೆ ಇಲ್ಲಿ ತನಕ. ಒಂದು ಸಂಘಟನೆ ಆಗ್ಬೋದು, ರಾಜಕೀಯ ವಿಶ್ಲೇಷಣೆ ಆಗಿರ್ಬೋದು, ಯಾವುದೇ ವಿಶ್ಲೇಷಣೆ ಆಗಿರ್ಬೋದು, ಅದನ್ನು ಭಾಳ ಪ್ರಾಮಾಣಿಕವಾಗಿ ನಡೆಸ್ಕೊಂಡು ಬರ್ತಾ ಇರೋವಂಥ ಆನ್ಲೈನ್ ಟಿವಿಗೆ ನಾವು ಶುಭಾಶಯಗಳನ್ನು ಕೋರ್ತೇವೆ.